ಯಾವ ಅಭ್ಯರ್ಥಿ ಗೆದ್ದಿರ್ತಾನ ಆ ಅಭ್ಯರ್ಥಿ ಗೆದ್ದವನ ಪರವಾಗಿ ಘೋಷಣೆಗಳಿದ್ರೆ ಅದರೊಳಗೆ ಯಾರೋ ಒಬ್ಬರು ಪಾಕಿಸ್ತಾನ ಜಯವಾಗಲಿ ಅಂದರು ಅಂಥೇಳಿ ಸುಳ್ಳು ಸೃಷ್ಟಿ ಮಾಡಿ.
ಸುಳ್ಳು ಸೃಷ್ಟಿ ಅಲ್ಲ, ಫೂಟೇಜ್ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಲಿ ಅವ್ರು.
ನೋ- ಫೂಟೇಜ್ಗಳಿದಾವೆ, ಸುಳ್ಳು ಸೃಷ್ಟಿ
ಕಾನೂನು ಮಂತ್ರಿಗಳು ಮಾತಾಡುವಾಗ
ಏ ರವಿ ನೋಡಿ, ಮಾತಾಡ್ಲಿ
ಇಲ್ಲ, ಸಾಧ್ಯನೇ ಇಲ್ಲ.
ಕಾನೂನು ಮಂತ್ರಿಗಳು
ಅವ್ರು.
ಸಭಾಪತಿಗಳೇ, ನಿಮಗೆ ಹೇಳ್ತೇನೆ,
ಮಾತಾಡಿ ಕಿವಿ ಇದ್ದವನಿಗೆ, ಕಣ್ಣಿದ್ದವನಿಗೆ,
ಒಂದ್ ನಿಮಿಷ,
ಅನೇಕ
ನಾಸಿ ಇದ್ದವನಿಗೆ, ಜ್ಞಾನ ಇದ್ದವನಿಗೆ
ಸುಳ್ಳು ಸೃಷ್ಟಿ
ಒಂದ್
ಸರ್, ಕಿವಿ
ಅಲ್ಲ,
ನಿಮಿಷ,
ಸವಿ ಇದ್ದಾನೆ ಅಲ್ಲ, ಕಿವಿ ಸವಿ ಇದ್ದಾನೆ
ಫೂಟೇಜ್ಗಳಿದಾವೆ.
ಯಾವ ನಾ ಕಡ್ತಕ್ ಹೋಗುದಿಲ್ಲ.
ಜಾಣ
ಒಂದ್ ನಿಮಿಷ
ಹೇಳಿ ಹೇಳಿ
ವರದಿಗಳಿದಾವೆ,
ನೋಡಿ, ಒಂದ್ ನಿಮಿಷ
ಯಾರೇ
ಪ್ರತ್ಯಕ್ಷ
ಪೂಜಾರಿ,
ಜಾಣ ಕಿವುಡಾದ್ರೆ ಅದು ಬೇರೆ.
ವರದಿಗಳಿದಾವೆ
ಒಂದ್ ನಿಮಿಷ
ಪೂಜಾರಿ ಒಂದ್ ನಿಮಿಷ
ಸಭಾಪತಿಗಳೇ,
ಒಂದ್ ನಿಮಿಷ
ಕೇಳಿ.
ಪ್ರತ್ಯಕ್ಷ ವರದಿಗಳಿದೆ,
ಪೂಜಾರಿ, ಪೂಜಾರಿ
ಒಂದ್ ನಿಮಿಷ.
ವಿಡಿಯೋ ಚಿತ್ರ ಇದೆ,
ಈಗ
ಅವರೇ ಒಂದ್ ನಿಮಿಷ ಕೇಳಿ, ಕೂಡ ಅಂತ ಹೇಳ ಅವ್ರಿಗೆ.
ವಿಡಿಯೋ ಚಿತ್ರ ಇದೆ.
ಕಾನೂನು ಮಂತ್ರಿಗಳು ಜಾಣ ಕಿವುಡನ್ನ
ಕೂಡ ನೋಡಿ ರವಿ,
ಪಾಕಿಸ್ತಾನ್
ಪ್ರದರ್ಶನ ಮಾಡಬಾರ್ದು.
ಅವ್ ಯಾವ ನಾ ಕಡ್ತಕ್ ಹಾಕೋದು ನೋಡ್ರಿ.
ಜಿಂದಾಬಾದ್ ಅಂತ ಘೋಷಣೆ ಕೂಗಿರ್ತಕ್ಕಂಥ,
ನಾ
ಇದು ಅತ್ಯಂತ ನೋವಿನ
ಪಾಕಿಸ್ತಾನ್
ಕಡ್ತಕ್ ಹಾಕೋದು,
ಸಂಗತಿ.
ಜಿಂದಾಬಾದ್ ಅಂತ ಘೋಷಣೆ
ಕಡ್ತಕ್ ಹಾಕ್ಬೇಡಿ. ಯಾವ ಯಾವ
ಬೇರೆ ಬೇರೆ
ಕೂಗಿರ್ತಕ್ಕಂಥ
ಕಡ್ತಕ್ ಹಾಕ್ಬೇಡಿ,
ವಿಚಾರಕ್ಕೆ
ಚಿತ್ರಗಳಿದಾವೆ.
ಕಡ್ತಕ್ ಯಾವ ಕಡ್ತಕ್
ಸಭಾಪತಿಯವರೇ ಇರಿ.
ಸುಳ್ಳಲ್ಲ,
ಹೋಗುದಿಲ್ಲ
ಅಲ್ಲ ಸಭಾಪತಿಯವರೇ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ಸುಳ್ಳಲ್ಲ.
ನೋಡಿ.
ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಸಭಾಪತಿಯವರೇ, ಬೇರೆ ಬೇರೆ ವಿಚಾರಕ್ಕೆ
ನೀವೇನ್ರಿ ನಾ ಹೇಳಕ್ ಹಿಂಗ್ ಮಾತಾಡ್ಯಾರ ಅವ್ರಿಗೆ. ಒಂದ್ ನಿಮಿಷ ತಡ್ರಿ ಪೂಜಾರಿ, ನೀವು ಮಾತಾಡಿದ್ರಿ, ವಿಷಯ ಗೊತ್ತಾತು, ಸರ್ಕಾರ ಉತ್ತರ ಹೇಳಿ ಹೇಳಿದ್ ಮಾಡಿ ಎಲ್ಲರೂ ಎದ್ದೆದ್ದು ಮಾತಾಡಿ ಏನದು?
ಅಲ್ಲ ಒಂದ್ ನಿಮಿಷ ಅವ್ರಿಗೆ ಹೇಳಿಬಿಡ್ತೇನೆ, ಒಂದೇ ನಿಮಿಷ. ಬೇರೆ ಬೇರೆ ವಿಚಾರಕ್ಕೆ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿರ್ಬೋದು ನಾವು, ಆದ್ರೆ ಇದಕ್ಕಿಂತ ನೋವಿನ ವಿಚಾರ ಇಲ್ಲ.
ಅದೇ ನೀವ್ಯಾಕೆ ಹೇಳ್ತೀರಿ? ಮಾತಾಡಕ್ ಅನುಮತಿ ಕೊಟ್ಟಿನಿ ಮತ್ತೆ ಮುಗಿದು.
ಇದು ನೀವಾಗ್ಲಿ ನಾವಾಗ್ಲಿ ಆ ಕ್ಷಣ ಖಂಡಿಸಬೇಕಾಗಿತ್ತು.
ಆಯ್ತು ಆಯ್ತು ಹೇಳ
ನಾಸೀರ್ ಹುಸೇನ್ ಹತ್ರ ಹೋಗಿ ರಾಜ್ಯಸಭಾ ಸದಸ್ಯರ ಹೋಗಿ ಮಾಧ್ಯಮದವ್ರು ಕೇಳ್ತಾರೆ, ನಿಮ್ಮ ಜೊತೆಯಲ್ಲಿರೋರು ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದ್ರಲ್ಲ ಅಂತೇಳಿ, ಆಗ ಅವ್ರು
ಈಗ. ಅಲ್ಲಲ್ಲ ಇಲ್ಲ ಇಲ್ಲ, ಅದು
ತೆಗಿಬೇಡಿ ಅಂತ ಹೇಳಿ.
ಗದರಿಸಿ ಕಳಿಸ್ತಾರೆ.
ಏನ
ನಾಜೀರ್ ಹುಸೇನ್
ಸರ್,
ವಿರೋಧ ಪಕ್ಷ
ತರಕ್
ಇದು ನ್ಯಾಯ ಅಲ್ಲ ಇದು.
ನಾಯಕರೇ, ವಿರೋಧ ಪಕ್ಷ ನಾಯಕರೇ, ನಾಸೀರ್ ಹುಸೇನು ಈ
ಕಡ್ ತೆಗ್ದಾಕ ಸುರೇಶ್
ಈಗ ಸತ್ಯಕ್ಕೆ ಅನ್ಯಾಯ ಮಾಡಬಾರ್ದು.
ಸದನದ ಸದಸ್ಯರಲ್ಲ.
ರೀ,
ನೀವು ಯಾರೇ ಬೇಕಾದ್ರೂ ಮಾಡಿ, ಸತ್ಯಕ್ಕೆ ಅನ್ಯಾಯ ಮಾಡಬಾರ್ದು.
ನಾಸೀರ್ ಹುಸೇನ್ ಈ ಸದನದ ಸದಸ್ಯರಲ್ಲ.
ನಾನು ನಿಮ್ಮಂತವ್ರ ಬಾಯಿಂದ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ,
ಸ್ವಾಮಿ, ನೋಡಿ ವಿರೋಧ
ಅವು ಯಾವ ಕಡ್ತಕ್
ಎಚ್ ಕೆ
ಪಕ್ಷದವರೇ,
ಹೋಗ್ಬಾರ್ದು, ಯಾವ ಕಡ್ತಕ್ ಹೋಗ್ಬಾರ್ದು.
ಪಾಟೀಲ್ ಅಂತ ಬಾಯಿಂದ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ ನಾವು.
ಅಲ್ಲ
ಏನು ನೋಡಿ,
ಪ್ರಧಾನಮಂತ್ರಿ ಬಗ್ಗೆ ಹೇಳ್ಬೋದಾ?
ಪ್ರಧಾನಮಂತ್ರಿ ದೇಶದ ಪ್ರಧಾನಮಂತ್ರಿ ಅಂತ ಹೇಳ್ಬೋದು.
ಏ ಕೇಶವ್, ಕೇಶವ್ ಒಂದ್ ನಿಮಿಷ,
ಸೀತಾರಾಮನ್ ತಗೋಬೋದಾ?
ನಿರ್ಮಲಾ ಸೀತಾರಾಮನ್ ಈ ದೇಶದ ವಿತ್ತ ಮಂತ್ರಿ.
ಒಂದ್ ನಿಮಿಷ ರೀ ಇವ್ರೇ ನೋಡಿ, ಒಂದ್ ನಿಮಿಷ ನೋಡಿ,
ಸೀತಾರಾಮನ್ ಅವರು
ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ.
ಅವರು ರಾಜ್ಯಸಭಾ ಸದಸ್ಯರು.
ನನ್ನ ಅನುಮತಿಯಿಂದ ಯಾರ ಮಾತ್ರ ಯಾವ ಕಡ್ತಕ್ ಹೋಗ್ಬಾರ್ದು. ಈಗ ಹೇಳ್ಬಿಡ್ತೀನಿ, ಯಾರು ಬೇಕಾದಿರ್ಲಿ ಅವ್ರ ಉತ್ತರ ಹೇಳಿ ಅವ್ರು.
ಸಭಾಪತಿ ಅವರೇ, ಒಂದೇ ನಿಮಿಷ, ಬೇರೇನಿಲ್ಲ. ಈಗ ನಾನು ನನ್ನ ತಮ್ಮ ಮೂಲಕ ನನ್ನ ವಿನಂತಿ, ನನ್ನ ವಿನಂತಿ, ಒಂದೇ ನಿಮಿಷ ವಿನಂತಿ.
ನೋಡಿ ಪೂಜಾರಿ, ನಾ ಹೇಳ್ತೀನಿ ಈಗ. ಏನ್ರಿ ನೀವು
ಎಚ್ ಕೆ ಪಾಟೀಲ್ರಂತ ನಾನು
ನಾವ್ ಹೇಳ್ತೇವೆ, ಆಮೇಲೆ ಹೇಳ್ತೀವಿ.
ನಿಮ್ಗೆ ಏನೋ ಒಂದ್ ಸ್ವಲ್ಪ ತಿಳುವಳಿಕೆ ಬೇಡ ನಿಮ್ಗ?
ಹೇಳುದಿಲ್ಲ, ಎಚ್ ಕೆ ಪಾಟೀಲ್ರಂತ ಹಿರಿಯರು ತಮ್ಮ ಸುಳ್ಳು ಹೇಳಕ್ ಬರುದಿಲ್ಲ, ಬೇಡ.
ಹೇಳಿ ಅವರು, ಅವ್ರು ಹೇಳಿ. ರೇ ಪೂಜಾರಿ, ಅವ್ರು ಹೇಳಿ ಉತ್ತರ ಹೇಳಿ
ಕೇಳ್ರಿ ಕೇಳ್ರಿ.
ಕೇಳಲಿಕ್ಕೆ ತಯಾರಿಲ್ಲ.
ಅವರು. ಸರ್ ಹೇಳ್ಬಿಡಿ, ಬೇಗ ಹೇಳ್ಬಿಡಿ ಉತ್ತರ.
ನಾನು ಇಲೆಕ್ಟ್ರಾನಿಕ್ ಮಾಧ್ಯಮದ ಎರಡು ಮೂರು ಚಾನೆಲ್ನಲ್ಲಿ ಅವ್ರು ಏನು ಅಲ್ಲಿ ಬರೀತಿದ್ರು, ಆಮೇಲೆ ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇತ್ತು, ಎಲ್ಲವನ್ನೂ ಪ್ರಯತ್ನ ಮಾಡಿದೆ. ನನಗೆ ಅಧ್ಯಕ್ಷರೇ, ಪ್ರಾಮಾಣಿಕವಾಗಿ ಎಲ್ಲಿಯೂ ಆ ರೀತಿ ಸ್ಲೋಗನ್ ರೇಸ್ ಮಾಡಿದ್ದು ಕೇಳಿಲ್ಲ. ಕೇಳಿ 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 ಕೇಳಿ
ಕಿವಿ ಸರಿ ಇರೋದೇನು?
ಆಯ್ತು
ನಿನ್ ಕಿವಿ ಒಬ್ಬಂದ ಏನು ಸರಿ ಇರೋದು? ಮಾತಾಡೋದಕ್ಕೊಂದ್ ಸ- ಒಂದು ಸಭ್ಯತೆ ಇರ್ಲಿ, ಏನು ಮಾತಾಡೋದಕ್ಕೊಂದ್ ಸಭ್ಯತೆ ಇರ್ಲಿ ಎಂದೆ.
ಅದ್ ಕೆ- ಕೆ- ಕೆ-
ಪತ್ರಿಕೆಯಲ್ಲಿ ಬಂದದ್ದು ಪೂರ್ತಿ ಸುಳ್ಳು ಅಂತೇಳಿ ಹೇಳಿ.
ಅದೇ ಅಲ್ಲ, ಈ ಕೇಳ ಕೇಳ ಕೇಳ್ರಿ.
ಎಲ್ಲಾ ಮೀಡಿಯಾದವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ, ಎಲ್ಲಾ ಮೀಡಿಯಾದವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳಿ ಪತ್ರಿಕೆಯಲ್ಲಿ ಬಂದದ್ದು
ಕೇಳಿ ಅದ್ ಕೇಳಿ ಕೇಳಿ ಕೇಳಿ
ಹೇಳೋದು ಮಾತ್ರ ಸತ್ಯನಾ?
ಪೂರ್ತಿ ಸುಳ್ಳು ಅಂತ ಹೇಳಿ. ಇದು ಈ ಜಾಣ ಕಿವುಡು ಮಾಡಬಾರದು ಸರ್ಕಾರ.
ಅಲ್ಲ, ನೀವ್ ಹೇಳೋದು ಮಾತ್ರ ಸತ್ಯನಾ ಕಾನೂನು ಮಂತ್ರಿಗಳೇ?
ಅಲ್ಲ ಕೇ- ಅಲ್ಲ ಅಲ್ಲ ಕೇ- ಅಲ್ಲ ಅಲ್ಲ
ಅಲ್ಲ, ನೀವ್ ಹೇಳೋದು ಮಾತ್ರ ಸತ್ಯನಾ?
ಮಾನ್ಯ ಇಡೀ ರಾಜ್ಯಕ್ಕೆ ಕೇಳಿಸಿರೋಂಥದ್ದು ಮಾನ್ಯ ಸಚಿವರಿಗೆ ಕೇಳಿಸಿಲ್ಲ,
ಕೇಳ್ರಿ ನೀವು. ನೀವು ಸನ್ಮಾನ್ಯ
ಯಾವ ಕಡತಕ್ಕೆ ಹೋಗಲ್ಲ, ಯಾವ ಯಾವ ಕಡತಕ್ಕೆ
ಸರ್ಕಾರಕ್ಕೆ ಕೇಳಿಸಿಲ್ಲ, ಇಡೀ ರಾಜ್ಯ
ಸನ್ಮಾನ್ಯ ಅಧ್ಯಕ್ಷ,
ಹೋಗಂಗಿಲ್ಲ.
ಕೇಳಿಸ್ಕೊಂಡ್.
ನನಗೆ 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 ಪ್ರಾಮಾಣಿಕವಾಗಿ ಕೇಳಿಸಿದ್ದು ಕಂಡಿದ್ದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
HK Patil ಮಾತಾಡ್ಬಿಟ್ಟು ಯಾವ ಕಡತಕ್ಕೆ ಹೋಗ್ಬಾರ್ದು.
ಇದರ ಆಚೆಗೆ ತಮಗೇನಾದರೂ ಅದು ಅಲ್ಲ, ಒಂದು ನ- ಇದರ ಆಚೆಗೆ ನಿಮ್ಗೆ ಏನಾರ ಕೇಳಿತ್ತು ಅಂತ ತಿಳ್ಕೊಡ್ರಿ.
ಸಚಿವರ, ಈಗ ಅವ್ರು ಹೇಳ್ಯಾರ, ಅದು ಬ- ಬ- ಭಾಷಣ ಬೇಡ, ಏನೊಂದು ಹೇಳ್ಬಿಡಿ.
ಅದನ್ನ ನೀವು ದೂರು ಕೊಟ್ಟಿದ್ದೀರಿ, ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಆ ಕಂಪ್ಲೇಂಟ್ ಮೇಲೆ ಕ್ಷಣಾರ್ಧ ವೇಸ್ಟ್ ಆಗಲ್ದಂಗ ಏನೇನು ಕಾನೂನಾತ್ಮಕ ಕ್ರಮ ತಗೋಬೇಕು, ಆ ಕಾನೂನಾತ್ಮಕ ಕ್ರಮ ತಗೊಳ್ತೀವಿ. ಈಗಾಗಲೇ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಇದಲ್ಲೂ ಕೂಡ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರೆ ಇನ್ನು ಕೂಡ ಪರಿಶೀಲನೆ ಮಾಡ್ತೇವೆ ಅಂತ ಹೇಳ್ತೀರಲ್ಲ ನೀವು.
ಹೇಳಿ ಸ್ವಾಮಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಮೇಲೆ ಒಂದು ನಿಮಿಷ ಲೋಪ ಆಗಲ್ದಂಗ ಏನೇನು ಕಾನೂನಾತ್ಮಕ ಕ್ರಮ ಬೇಕು, ತನಿಖೆ ಬೇಕು, ಅದನ್ನ ಎಲ್ಲವನ್ನ ಮಾಡ್ತೀವಿ.
ಯಾರು ನಾಚಿಕೆ ಆಗುದಿಲ್ಲ ಸರ್ಕಾರಕ್ಕೆ? ಸರ್, ಸರ್ಕಾರಕ್ಕೆ ನಾಚಿಕೆ ಅನ್ನೋದೇ ಇಲ್ವಾ? ಹಾಗಾದ್ರೆ ಕೆಂಗಲ್ ಹನುಮಂತಯ್ಯ ಕಟ್ಟಿದಂತ ಈ ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದಾಗ ಸರ್ಕಾರ ಇನ್ನು ಪರಿಶೀಲನೆ ಮಾಡ್ತೇವೆ ಅಂತ ಹೇಳ್ತೇವಲ್ಲ, ಸರ್ಕಾರಕ್ಕೆ ನಾಚಿಕೆ ಆಗುದಿಲ್ವಾ?
ಸರಿ, ಒಂದ್ ನಿಮಿಷ. ಪೂಜಾರಿ, ಪೂಜಾರಿ, ಪೂಜಾರಿ ಅವರೇ, ಪೂಜಾರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ, ವಿಡಿಯೋ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಎಚ್ ಕೆ ಪಾಟೀಲ್, ನಿಮ್ಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ, ಮುಖ್ಯಮಂತ್ರಿಗಳು ಕಳಿಸಿಕೊಡಿ. ನಿಮ್ಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ, ಹೇಳಿಕೆ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳನ್ನು ಕಳಿಸಿಕೊಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.